ನಿನ್ನೆ ಸುಪ್ ನಿನ್ನೆ ಸುಪ್ರೀಂ ಕೋರ್ಟು ಸಾರಿ ನಿನ್ನೆ supreme court retired judge Gopal ಗೌಡ್ರು ಹೇಳಿದ್ದಾರೆ,
ರೀಸನ್ ಹೇಳಿದ್ದಾರೆ ಸರ್ ನಿಮಿಷ
ಹಾಂ,
S I T probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ.
S I ಧರ್ಮಸ್ಥಳದ ಅಪರಿಚಿತ ಶವಗಳು
ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ಈಗ ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ.
ಸರ್, ಈಗ ಕುನ್ಹಾ ರಿಪೋರ್ಟ್ನ ಪ್ರಕಾರ ಸರ್
ಅಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಸರ್, ಕೇರಳ ಗೌರ್
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾಂ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಈ ಸರ್ಕಾರ ಅಲ್ಲ, ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ಥರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ಥರ ಒತ್ತಡ?
ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಸರ್ ಈಗ ಕುನ್ಹಾ ಅವರ ರಿಪೋರ್ಟ್ನಲ್ಲಿ ಯಾರು ತಪ್ಪಿದೆ ಅಂತ ಹೇಳಿದ್ದಾರೆ ಸರ್?
ಹಾಂ,
ಆರ್ ಸಿ ಬಿ ಅವರ ವಿಚಾರದಲ್ಲಿ, ಕ್ವಾಲ್ತೂರು ಪ್ರಕರಣದಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿದ್ದಾರೆ ಸರ್ ಕುನ್ಹಾ ರಿಪೋರ್ಟ್?
ಯಾರು
ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ ವರದಿಯಲ್ಲಿ ಏನು ಕೊಟ್ಟಿದ್ದಾರೆ?
ವರದಿಯಲ್ಲಿ ಏನ್ ಹೇಳಿದ್ದಾರೆ ಅಂತ ಸರ್?
ಯಾರು?
ಪುನಃ
ಕುನ್ಹಾ ಅವರು ನಿಮಗೆ ಜಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಏನು ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ?
ಹಾಂ, ಈಗ ಪತ್ರಿಕೆಯಲ್ಲೆಲ್ಲ ಬಂದಿದೆಯಲ್ಲ, ನೀವೇ ಬರೆದಿದ್ದೀರಲ್ಲ, ನೀ ನಿಮ್ಮ ನಿಮ್ಮ ಟಿ ವಿಯವರೇ ಎಲ್ಲ ಹೇಳಿದ್ದಾರೆ.
ಅಲ್ಲ ತಾವು ಸರ್, ಅಲ್ಲ ಯಾವ್ದೋ ಚೀಫ್ ಮಿನಿಸ್ಟರ್ ಹೇಳ್ಬೇಕಲ್ಲ, ಅಲ್ಲ ಯಾವ್ದೋ ಚೀಫ್ ಮಿನಿಸ್ಟರ್ ಬಗ್ಗೆ
ನೀನು ಚೀಫ್ ಮಿನಿಸ್ಟರ್ ಇಲ್ಲಿ ನೀನು ಹೇಳಯ್ಯ, ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನಾನು ಕೇಳ್ತಾ ಇದೀಯಾ?
ಸರ್ ನೀವು ಹೇಳ್ಬೇಕು ಸರ್, ಏನಿದೆ ರಿಪೋರ್ಟ್ ಅಂತ. ಅಲ್ಲ ಅದಕ್ಕೆ ಏ ಸರ್, ಯಾರು ಪೊಲೀಸರು
ಪೊಲೀಸರು
ನಿಮ್ಮ ರಂಗನಾಥ್ ನಿನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟ ಮೇಲೆ ಪುನಃ ನಾನು ಕೇಳಿದ್ರೆ
ತಪ್ಪ ಅಲ್ಲ, ಕರೆಕ್ಟು ಸರ್. ಅಲ್ಲ ನೀವು ಅಥೆಂಟಿಕೇಟೆಡ್ ನೀವು ಹೇಳ್ಬೇಕಲ್ವ ಸರ್?
ಅಥೆಂಟಿಕೇಟೆಡ್ ಆಗಿ ನೀವು ಹೇಳಿ ಸರ್.
ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ,
ಹಾಂ ಸರ್.
ಮುಂದಿನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ.
ಸರ್ ನಾಳೆ ಸಾಧನಾ ಸಮಾವೇಶ ಇದೆ. ಬಿ ಜೆ ಪಿದು ಬಹಳ ದೊಡ್ಡ ಮಟ್ಟದ ಟೀಕೆ ಇದೆ, ಏನು ಸಾಧನೆ ಆಗಿಲ್ಲ ಅನ್ನೋದು ಟೀಕೆಯನ್ನು ಬಿಜೆಪಿ ಮಾಡ್ತಾ ಇದೆ.
ಈಗ ಎಷ್ಟು ಕೋಟಿ? ಎರಡು ಸಾವಿರದ
ಎರಡ್ ಸಾವಿರದ ಆರುನೂರ ಐವತ್ತೆಂಟು ಕೋಟಿ,
ಎರಡು ಸಾವಿರದ ಐನೂರ
ಎರಡು ಸಾವಿರದ ಐನೂರು
ಆರ್ನೂರ
ಆರುನೂರ ಐವತ್ತೆಂಟು ಕೋಟಿ.
ಆರುನೂರ ಐವತ್ತೆಂಟು
ಆರುನೂರ ಐವತ್ತೆಂಟು ಕೋಟಿ ಸುಮ್ಮ ಸುಮ್ಮನೆ ಮಾಡ್ತೀವ? ಬಿ ಜೆ ಪಿಯವರು ಹೇಳ್ತಾ ಇದ್ದಾರಲ್ಲ, ಅವ್ರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ? ಬಿ ಜೆ ಪಿಯವರು ಏನು ಮಾಡಿದ್ದಾರೆ ಹೇಳಿ ನೋಡೋಣ. ಹಾಂ, ನೀನು ಹೇಳಪ್ಪ, ಏನೇನು ಮಾಡಿದ್ದಾರೆ ಹೇಳಯ್ಯ.
ಸರ್, ಫೈನಾನ್ಷಿಯಲ್ ಅಪ್ರೂವಲ್ ಇಲ್ಲ ಅಂತ ಸರ್.
ನೀನು ಮೈಸೂರಿನಲ್ಲೇ ವಾಸ ಇದೆಯಾ, ಏನೇನು ಮಾಡಿದ್ದಾರೆ ಹೇಳಪ್ಪ ನೋಡೋಣ.
ಹ್ಞೂ ಸರ್, ಏನು ನಮಗೆ ಗೊತ್ತೇ ಏನು ಆ ಥರದ್ದು ಯಾವ ಮೇಜರ್ಸ್ ಇಲ್ಲ ಅವರು
ಸರ್, ನಿಮ್ಮ ಈ ಯೋಜನೆಗಳಿಗೆ ಫೈನಾನ್ಷಿಯಲ್
ಹಾಂ
ಸರ್ ನೀವು
ಅಪ್ರೂವಲ್ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಸರ್, ಯಾವ ಮೇಜರ್ಸ್ ಇಲ್ಲ
ಅಷ್ಟೊಂದು ಸರ್ ಸಾವಿರಾರು ಕೋಟಿ ಕೊಟ್ಟಿದ್ದೀರಿ, ಹೋದ ಸಾರಿನೂ ಕೊಟ್ಟರಿ, ಈಗಲೂ ಕೊಟ್ಟಿದ್ದೀರಿ.
ಹಾಂ ಹಾಂ
ಆದರೆ ಎಲ್ಲೋ ಒಂದು ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿತಾ ಕೈನೇ ಹಿಡಿತಾ ಇಲ್ವಲ್ಲ ಸರ್, ಯಾಕೆ? ಯಾವುದೇ ಚುನಾವಣೆಗಳಾಗಲಿ ಇನ್ನೊಂದಾಗಲಿ.
ಈಗ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಅದು ಆ ಥರ ಸಾರಾಸಗಟಾಗಿ ಏನಿಲ್ಲ ನಮಗೆ.
ಅಲ್ಲ, ಎನ್ ಆರ್ ಚಾಮರಾಜ
ಎಲ್ಲ ಹಿಡ್ದೇನೆ ನಾವು ಅಧಿಕಾರ. ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ನಾವು, ಎನ್ ಆರು ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ. ಹಾಗಾದ್ರೆ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತಲ್ಲ? ಹಾಂ,
ಮೈಸೂರು ನಗರದಲ್ಲ ಸರ್, ನಾನು ಅರ್ಬನ್ ವೋಟರ್ಸ್ ಅಂತ ಹೇಳ್ತಾ ಇದ್ದೀನಿ.
ಅರ್ಬನ್ ವೋಟರ್ಸೇ ಆಗಲಿಯಪ್ಪ, ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ. ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ? ಹ್ಞೂ,
ಬೈ ಎಲೆಕ್ಷನ್ ಮೂರು ಗೆದ್ದಿದ್ದೀವಿ.
ಹಾಂ, ಬೈ ಎಲೆಕ್ಷನಲ್ಲಿ ಮೂರು ಗೆದ್ದಿದ್ದೀವಿ. ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ? ಹಾಂ, ಇಪ್ಪತ್ತೆಂಟಕ್ಕೆ ಹದಿನಾರು ಗೆದ್ದಿದ್ದೀವಿ.
ನಗರ ಪ್ರದೇಶ.
ಅಲ್ಲ, ಇದು ಸಿ ಎಂ ಅವ್ರದ್ದು ಶಕ್ತಿ ಪ್ರದರ್ಶನ, ಸೀಟ್ನ ಬಿಗಿ ಮಾಡ್ಕೊಳಕ್ಕೆ
ಇದು ಯಾರ ಶಕ್ತಿ ಪ್ರದರ್ಶನನೂ ಅಲ್ಲ. ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು, ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ. ಯಾಕಂತಂದರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು. ಏನೂ ಮಾಡ್ತಾ ಇಲ್ಲ ಸರ್ಕಾರ, ಗ್ಯಾರಂಟಿ ಯೋಜ ಗ್ಯಾರಂಟಿ ಯೋಜನೆಗಳನ್ನು ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ದುಡ್ಡಿಲ್ಲದೆ ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡೋಕ್ಕಾಗುತ್ತಾ? ಹಾಂ, ಬರೀ ಒಂದು ಸಿಟಿಗೆ.
ರೂರಲ್ ಸೇರಿ ಒಟ್ಟು ಐದು ಸಾವಿರ ಕೋಟಿ.
ಹಾಂ.
ಆದ್ರೂ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಏನೋ ಕ್ಯೂರಿಯಾಸಿಟಿ ಸರ್.
ಹಾಂ,
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಕ್ಯೂರಿಯಾಸಿಟಿ ಜನರಿಗೆ.
ಯಾವ
ಸೆಪ್ಟೆಂಬರ್
ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ.
ಅವ್ರನ್ನೇ ಕೇಳ, ಯಾರು ಹೇಳಿದಾರೆ ಅವ್ರನ್ನ ಕೇಳಬೇಕು ನೀವು.
ನಿಮ್ ಪಾರ್ಟಿಯವರು ಹೇಳಿರೋದು.
ನಾ ನಮ್ಮ ಪಾರ್ಟಿಯವರು ಆಗಲಿದ್ರು ಕೂಡ ನನಗೆ ಹೇಳಿಲ್ವಲ್ಲ ಏನು ಕ್ರಾಂತಿ ಅಂತ.
ಅಲ್ಲ, ಅದೇ ಕ್ಯೂರಿಯಾಸಿಟಿ ಸರ್ ಜನಕ್ಕೆ ಏನು.
ನೀನೇ ಕೇಳೋ, ನೀನು ಕೇಳೋ ಅವ್ರಿಗೆ.
ಸರ್ ಈಗ ಸರ್ ಈಗ ಸರ್ ಈಗ ಸರ್ ಬೆಂಗಳೂರಲ್ಲಿ ನಲವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆಯನ್ನು ಹಾಕಿದ್ದಾರೆ. ಇಂಥ ಪ್ರಕರಣಗಳು ಜಾಸ್ತಿ.
ಅದಕ್ಕೆ ಗೊತ್ತಾಯಿತು ನನಗೆ ಬೆಳಿಗ್ಗೆ ನಲವತ್ತು ಅದು ಹುಸಿ ಬಾಂಬ ಏನೋ ಅಂತ ನೋಡಿ ಅಂತ ಹೇಳಿದ್ದೀನಿ ಪೊಲೀಸ್ನವರು.
ಶಾಲೆಗಳಿಗೆ ಇಂಥ ಪ್ರಕರಣಗಳು ಜಾಸ್ತಿ ಆಗ್ತದೆ ಸರ್. ಇಮೇಲ್ ಕಳ್ಸೋದು, ಫೋನ್ ಮಾಡುವಂಥದ್ದು ಅಂತ ಅವ್ರಿಗೆ.
ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ. ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ, ಹಾಂ, ಸುಳ್ಳು ಹೇಳೋದು, ಆಮೇಲೆ ಪ್ರಚೋದನೆ ಮಾಡೋದು, ಇಂಥವಕ್ಕೆಲ್ಲ ಕಾನೂನು ತರ್ತಾ ಇದ್ದೀವಿ.
ಸರ್, ಈಗ ಧರ್ಮಸ್ಥಳದ ಪ್ರಕರಣದಲ್ಲಿ ಧರ್ಮಸ್ಥಳದ ಪ್ರಕರಣದಲ್ಲಿ ದೂರುದಾರನ ಹೊಸ ಬಂಧಿಸಬೇಕಾಯಿತು, ಮತ್ತೆ ಅವನು ಹೇಳಿದ ತಕ್ಷಣ ಕ- ಕ್ರಮ ಜರುಗಿಸ್ಬೇಕಾದ್ರೆ ಅದು ಯಾವ ಪೊಲೀಸ್ನವ್ರು ಮಾಡ್ತಾ ಇಲ್ಲ ಅಂತೇಳಿ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಸರ್.
ದಿಢೀರ್ನೆ ದಲಿತರ ವಿಚಾರ ಕೈ ಎತ್ತಿದ್ದಾರೆ.
ಏನಂತ?
ಅಂದ್ರೆ ದೂರುದಾರನ ಬಂದು ವಶ
ಅಲ್ಲ ಸರ್, ಕಂಪ್ಲೇಂಟ್ ಆಧಾರದ ಮೇಲೆ ಇಷ್ಟೊತ್ತಿಗೆ ಯಾರನ್ನಾದ್ರೂ ಅರೆಸ್ಟ್ ಮಾಡಬೇಕಾಗಿತ್ತು, ಯಾನ್ ಆಕ್ಷನ್ ತಗೊಂಡಿಲ್ಲ.
ಸಿ, ಕಾನೂನು ರೀತಿ ಮಾಡ್ಬೇಕಲ್ರಿ, ಕಾನೂನು ಬಿಟ್ಟು ಮಾಡೋಕ್ಕಾಗತ್ತಾ? ಎತ್ತಿ ಎತ್ತೀತು ಅಂದ್ರೆ ಕೊಟೆ ಕಟ್ಟು ಅಂತಾರದ?
ಪೊಲೀಸ್ನವ್ರು ಸರಿಯಾಗಿ
ಹಾಂ, ನಮ್ಮಲ್ಲಿ ಎತ್ತಿ ಈಯಲ್ಲ, ಕರು ಹಾಕಲ್ಲ ಅದು. ಎತ್ತಿ ಕರು ಹಾಕ ಎತ್ತೀತು ಅಂತ, ಏ ಎತ್ತೀತು ಕೊಟ್ಟೆ ಕಟ್ಟಿ ಅಂತಂದ್ರೆ ಕಟ್ಬಿಡೋದ?
ಸರ್, ಈಗ ಸರ್, ಬಿಜೆಪಿ
ಮಾಡ್ತೀವಿ, ಕಾನೂನು ರೀತಿ ಮಾಡ್ತೀವಿ.
ಮೇಟ ನಿಮ್ಮ ಕ್ಷಮೆ ಯಾಚಿಸಿದೆ ಸರ್, ಸಾಮಾಜಿಕ ಮಾಧ್ಯಮ.
ದಲಿತರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ. ಖರ್ಗೆ ಅವರ ವಿಚಾರದಲ್ಲಿ ಪ್ರಧಾನಮಂತ್ರಿ ಹೆಸರನ್ನು ಸೂಚಿಸಿ ಅನ್ನುವಂಥ ಮಾತು.
ಅವ್ರು ಖರ್ಗೆ ಅವರು ಏನಾಗಿದ್ದರು?
Sir, A C C president.
ಏನಾಗಿದ್ದರು? A I C C president ಆಗಿದ್ದಾರೆ ಇವರು.
President.
ಇದನ್ನ ಹೇಳ್ತಾ ಇರೋರು ಯಾರು?
ಬಿಜೆಪಿ ಅವರು.
ಬಿ ಜೆ ಪಿಯವರು. ಬಿ ಜೆ ಪಿ ಅಲ್ಲ, ವಿಜೇಂದ್ರ.
ಅದೇ ವಿಜೇಂದ್ರ ರಾಜ್ಯಾಧ್ಯಕ್ಷ.
ಅವ್ರು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷರು ಸದ್ಯಕ್ಕೆ ಅಧ್ಯಕ್ಷಗಿರಿನ.
ಹಾಂ,
ನಾವು ರಾಷ್ಟ್ರಪತಿ ಮಾಡಿದೀವಿ ಅಂತಾರೆ ಸರ್.
ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ, ಅದನ್ನು ಶೆಡ್ಯೂಲ್ ಕಾಸ್ಟ್ ಕೊಡಲಿ.
Yes sir.
ನೀವು ಘೋಷಣೆ ಮಾಡಕ್ ರೆಡಿ ಇದ್ದೀರಾ ಸರ್? ನೀವು ಘೋಷಣೆ ಮಾಡಕ್
ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ.
ಸುಪ್ರೀಂ ನಮ್ಮ ಎ I C ಸಿನೇ.
A I C C Congress ಮಾತ್ರ ಸಂವಿಧಾನಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥದ್ದು.